ಸೂರ್ಯಕೋಟಿ ಸಮಪ್ರಭಾ.
ಹೌದು ಹೌದು.
ನಿರ್ವಿಘ್ನಂ
ಕುರ್ಮೇ ದೇವ
ಸರ್ವ ಕಾರ್ಯೇಶು ಸರ್ವದಾ.
ಹೌದಾ?
ಸರ್ವ ಕಾರ್ಯೇಶು ಸರ್ವದ ಎಂಬಂತೆ
ಎಂಬಂತೆ
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ.
ಹಾ ಯಾರಿಪ್ಪ ಇವರು? ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ.
ಜಗದಾದಿ ಜಗದ್ಗುರು.
ಹೌದು.
ಗುರುಗೌರಿ ಸೋಮಲಿಂಗೇಶ್ವರನ ಕರ್ತೃಗದ್ದುಗೆಗೆ
ಹೌದಾ?
ಭಕ್ತಿಪೂರ್ವಕ ವಂದನೆಗಳನ್ನ ಸಲ್ಲಿಸುತ್ತಾ
ಸಲ್ಲಿಸೂತ
ಆತನ ಪರಮ ಶಿಷ್ಯನಾಗಿರ್ತಕ್ಕಂಥ
ಹಾ ಯಾರಿಪ್ಪ ಇವರು?
ಭಕ್ತರ ಕಾಮಧೇನು ಕಲ್ಪವೃಕ್ಷರು.
ಹೌದು, ಕಲ್ಪವೃಕ್ಷರು.
ಸಪ್ತ ಜನ್ಮಗಳಲ್ಲಿ ಸಾನಿಗೆ ಬೇರೆಗೆ ಸವಿದು ಶ್ರೀಗಂಧ ಕೋಟಾಗಿ ನವಿದು ಈ ಭುವನದ ಮಾನವರ ಕಲ್ಯಾಣಕ್ಕಾಗಿ
ಹೌದು. ಹೌದು. ಹಾ ಏನ್ ಮಾಡಿದ್ರಿಪ್ಪ?
ಗುರುದೇವರನ್ನ ಈ ಧರೆಗೆ ಬರಮಾಡಿಕೊಂಡು
ಬರಮಾಡಿಕೊಂಡು
ಅಂಗಭಂಗ ನಿಲ್ಲದ ಕಾಯ ಮುಮ್ಮೆಟ್ಟದ ಒಡೆಯ.
ಹೌದು, ಮುಮ್ಮೆಟ್ಟದ ಒಡೆಯ.
ಸಿದ್ಧ ಶಿವಯೋಗಿ ಭಕ್ತವತ್ಸಲ.
ಹೌದಪ್ಪ ಹೌದು, ಭಕ್ತ ವತ್ಸಲ.
ಅನಂತ ಲೀಲಾಮೂರ್ತಿಯಾಗಿರ್ತಕ್ಕಂಥ
ಯಾರಿಪ್ಪ ಇವರು?
ಮುಮ್ಮೆಟ್ಟಗುಡ್ಡದ ಉತ್ತುಂಗ ಶಿಖರದ ಮೇಲೆ
ಹೌದಪ್ಪ ಹೌದು.
ಆಸೀನರಾಗಿರ್ತಕ್ಕಂಥ
ಹಾ ಯಾರಿ ಸರ ಇವರು?
ಶಿವಯೋಗಿ ಅಮೋಘ ಸಿದ್ದೇಶ್ವರನ ಪಾವನ ಸನ್ನಿಧಿಗೆ ಭಕ್ತಿಪೂರ್ವಕ ವಂದನೆಗಳನ್ನ ಸಲ್ಲಿಸುತ್ತಾ
ಹೌದು. ಸಲ್ಲಿಸುತ್ತ
ಅಮೋಘ ಸಿದ್ದೇಶ್ವರನ ಪುಣ್ಯದ ಮಗನಾಗಿರ್ತಕ್ಕಂಥ
ಹಾ ಯಾರಿಪ್ಪ ಇವರು ಪುಣ್ಯದ ಮಗ?
ಮಾಯದ ಮಗನಾಗಿರ್ತಕ್ಕಂಥ
ಯಾರಿ ಗುರುಗಳ?
ನಾತೆ ಪದದ ಗೌಡು ಜಬುಗೊಂಡು ಕರಬಾಯಿ ದಂಪತಿಯ ಗರ್ಭದಿಂದ ಜನಿಸಿ ಬಂದು
ಜನಸಿ ಬಂದು
ಮುಮ್ಮೆಟ್ಟುಗುಳಗ ತಂದೆ ಸೇವೆಯನ್ನ ಮಾಡಿ ಗಂಗಿನಾರದೊಳಗ ಅರಸಾಗಿ ಮೆರೆದಿರ್ತಕ್ಕಂಥ
ಮಾಡಿ ಹಾ ಯಾರಿಪ್ಪ ಇವರು?
ಅರಸು ಮೌಲಿಂಗನ ಪವಿತ್ರವಾದ ಪದಕ ಕೂಡ
ಹಾ ಏನ್ ಮಾಡ್ಬೇಕಂತೀರಿ ಗುರುಗಳ?
ಭಕ್ತಿಪೂರ್ವಕ ವಂದನೆಗಳನ್ನ ಸಲ್ಲಿಸುತ್ತಾ ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ
ಸಲ್ಲಿಸುತ್ತ ಹೌದಪ್ಪ ಹೌದು, ಸುಕ್ಷೇತ್ರ ಉಮ್ಮದಿ ಗ್ರಾಮದೊಳಗ ನಡೆಸಿರ್ತಕ್ಕಂಥ
ಇಂಬು ಜಾಗಗಳು ವಾಸ ಮಾಡಿರ್ತಕ್ಕಂಥ
ಹಾ ಯಾರಿಪ್ಪ ಇವರು?
ಸಾವಿರದ ಏಳ್ನೂರು ಮಂದಿ ಸಿದ್ಧರ ಒಳಗ ಸಿಟ್ಟಿನ ದೇವರು ಉಗ್ರ ಮಾರಿ ದೇವರಾಗಿರ್ತಕ್ಕಂಥ
ಹೌದು. ಹಾ ಯಾರಿಪ್ಪ ಇವರು?
ವೀರಮಲಕಾರ ಸಿದ್ದೇಶ್ವರನ ಕರ್ತೃಗದ್ದುಗೆ ಕೂಡ
ಹಾ ಏನ್ ಮಾಡೋರದ್ರಿ ಗುರುಗಳ?
ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನ ಸಲ್ಲಿಸುತ್ತಾ
ಸಲ್ಲಿಸುತ್ತ
ಮುಮ್ಮೆಟ್ಟುಗಳ ಮಟ್ಟವನ್ನ ಕಟ್ಟಿ
ಮಠವನ್ನು ಕಟ್ಟಿ
ಸಿದ್ಧಾಶ್ರಮವನ್ನ ಸ್ಥಾಪನೆ ಮಾಡಿ ನನ್ನ ಜ್ಞಾನಕ್ಕೆ ಜ್ಯೋತಿಗೆ ಹೋಗಿರ್ತಕ್ಕಂಥ
ಸ್ಥಾಪನೆ ಮಾಡಿ ಹಾ ಯಾರಿಪ್ಪ ಇವರು ನಿಮ್ಮ ಗುರುಗಳು?
ಸ್ತೋತ್ರಿಯ ಬ್ರಹ್ಮನಿಷ್ಠ
ಹಾ ಸಿದ್ಧರತ್ನ ಶ್ರೀ ಶ್ರೀ
ಮದಗೊಂಡೇಶ್ವರ ಅಪ್ಪಾಜಿಯವರ ಪವಿತ್ರ ಪಾದಕ್ಕೂ ಕೂಡ ಭಕ್ತಿಪೂರ್ವಕ ವಂದನೆಗಳನ್ನ ಸಲ್ಲಿಸುತ್ತಾ ಇವತ್ತಿನ ಈ ಕಾರ್ಯಕ್ರಮಕ್ಕ
ಹೌದು. ಸಲ್ಲಿಸುತ್ತ ಆ ಕಾರಣೀಕರ್ತಳಾಗಿರ್ತಕ್ಕಂಥ ನಮ್ಮವ್ವ ತಾಯಿ ಯಾರಪ್ಪ ಇವರು?
ಕಾರಣ.
ಕರ್ತನಾಗಿರ್ತಕ್ಕಂಥ ಹಾಲು ಮತದ ಪವಾಡ ಪುರುಷ, ಹಾಲು ಮತದ ಮಹಿಮಾ ಪುರುಷನಾಗಿರ್ತಕ್ಕಂಥ
ಹಾ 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 ಯಾರಿಪ್ಪ ಇವರು?
ಕಾಶಿಲಿಂಗೇಶ್ವರನ ಕರ್ತುಗತಿಗೆ ಕೂಡ ಭಕ್ತಿಪೂರ್ವಕ ವಂದನೆಗಳನ್ನ ಸಲ್ಲಿಸುತ್ತಾ ಕೂಡಿರ್ತಕ್ಕಂಥ ಗುರುವರಿಗೂ, ತಾಯಿ ತಂದೆಯರಿಗೂ, ಅಣ್ಣ ತಮ್ಮಂದ್ರಿಗೂ, ಅಕ್ಕ ತಂಗಂದ್ರಿಗೂ, ಜಟ ಮಾಡಿದವರಿಗೆ,
ಹೌದು, ಸಲ್ಲಿಸುತ್ತ ಹೌದು, ಎಲ್ಲಾ ಧರ್ಮದಿಂದ ಬಂದಿರತಕ್ಕಂತ ಎಲ್ಲಾ ಅಭಿಮಾನಿಗಳಿಗೆ ಕೂಡ
ಕೋಳೂರಿಗೆ ಗ್ರಾಮದ ಶ್ರೀ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಸಂಘದ ಪರವಾಗಿ
ಹಾ ಏನ್ ಹೇಳಾರದ್ರಿ ಗುರುಗಳ?
ಮತ್ತೊಮ್ಮೆ ವಂದನೆಗಳನ್ನ ಸಲ್ಲಿಸುತ್ತಾ ಬಾಗಲಕೋಟೆ ಜಿಲ್ಲೆಯ
ಸಲ್ಲಿಸುತ್ತ ಹಾ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಸುಕ್ಷೇತ್ರ ಕಲ್ಲೋಳಿ ಗ್ರಾಮದೊಳಗೆ ಯಾರು ನಡೆದೈತಿಯಪ್ಪ?
ಈ ಕನ್ನೋಳಿ ಗ್ರಾಮದ ಅಡವಿ ವಸ್ತಿ ಒಳಗೆ ವಾಸ ಮಾಡಿರ್ತಕ್ಕಂಥ ಈ ಕಾಶಿಲಿಂಗೇಶ್ವರನ ಪವಿತ್ರ ಒಂದು ಪೌಳಿ ಒಳಗ
ಹೌದು, ಹಾ ಇಲ್ಲಿ ಏನಾಗೈತಿಯಪ್ಪ ಪೌಳಿ ಒಳಗ?
ಇವತ್ತಿನ ದಿವಸ ಕಾಶಿಲಿಂಗೇಶ್ವರನ ಒಂದು ಜಾತ್ರೆ ನಿಮಿತ್ತವಾಗಿ ಇಲ್ಲಿ ಸತ್ಯ ಸಿದ್ಧರ ಇತಿಹಾಸವನ್ನು ಕೇಳಬೇಕಂತ ಹವ್ಯಾಸ ಇಟ್ಟುಕೊಂಡ
ಹೌದು, ಹಾ ಏನ್ ಮಾಡ್ಯಾರಪ್ಪ ಇಲ್ಲಿ?
ಎರಡು ಸುಪ್ರಸಿದ್ಧ ಡೊಳ್ಳಿನ ಕಲಾ ಸಂಘಗಳನ್ನ
ಹಾ ಇಲ್ಲಿ ಬರಮಾಡಿಕೊಂಡಾರ.
ಇಲ್ಲಿ ಕುರ್ಸಿದಾಗ್ಯದ.
ಹೌದಪ್ಪ ಹೌದು. ಇವು ಎರಡು ಸುಪ್ರಸಿದ್ಧ ಕಲಾಗಾಯನ ಸಂಘ ಯಾವ್ದದಾವು, ಯಾವ ಜಿಲ್ಲಾದದಾವು, ಎಟ್ಟಕ್ ಬಂದಾವು, ಯಾನ್ ಉಂಡಾವು, ಯಾನ್ ಹಾಡ್ಯಾವು, ಇದನ್ನ ಹೇಳೋರಂದ್ರೆ ಏನು?
ಮತ್ತ ಮತ್ತೇನ್ ಹೇಳ್ಕತ್ತಿ?
ಇಲ್ಲ ಹೇಳ್ರೆ ಗೊತ್ತಾಗ್ಬೇಕು ಮಂದಿ.
ಹಾ, ಎರಡು ಕಲಾ ಸಂಘ ಯಾವಪ್ಪ ಅಂತಾರ, ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಸುಕ್ಷೇತ್ರ ಕೋಳೂರ್ಗಿ ಗ್ರಾಮ ಶ್ರೀ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾ ಸಂಘ,
ಹೌದು ಹೌದಪ್ಪ, ಇದೊಂದು ಇದೊಂದು ಚಿಕ್ಕ ಸಂಘ.
ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಸುಕ್ಷೇತ್ರ ಮುತ್ತೂರು ಗ್ರಾಮದ
ಹೌದಪ್ಪ ಹೌದು, ಇದೊಂದು ಚೊಕ್ಕ ಸಂಘ.
ಯಾವ ಬೀರಲಿಂಗೇಶ್ವರ ಡೊಳ್ಳಿನ ಕಲಾ ಸಂಘವನ್ನ
ಹಾ ಹಿಂಗೆರಡು.
ಈ ರೀತಿಯಾಗಿ ಎರಡು ಮೇಳಗಳನ್ನ ಇಲ್ಲಿ ಕುರ್ಸಿದಾಗ್ಯದ ಪುಣ್ಯಾತ್ಮರೇ.
ಹೌದು,
ಸತತವಾಗಿ
ಹಾ ಎಡಬಿಡದೆ ಕಾರ್ಯಕ್ರಮ ಇದು ಇರೋದ್ರಿಂದ
ಮಾತಾಡುವಂತ ಮಾತಿನೊಳಗಾಗಲಿ, ಹಾಡುವಂತ ಹಾಡಿನೊಳಗಾಗಲಿ,
ಹಾ ಏನ್ ಹಾಕಾರಿ ಗುರುಗಳ?
ಬಾರ್ಸಾಡುವಂತ ಒಂದು ವಾದ್ಯದೊಳಗ
ಹಾ ವಾದ್ಯ ವೃಂದದೊಳಗ
ಅನೇಕ ರೀತಿಯ ಲೋಪದೋಷಗಳಾಗಬಹುದು.
ಹೌದಪ್ಪ ಹೌದು, ತಪ್ಪಾಗ್ಲಕತ್ತಾವ. ಯಾಕ ಹಾಕಾವು? ನಿಮ್ ಹೆಣಕ್ಕ ಹತ್ತು ಹದಿನೈದು ಇಪ್ಪತ್ತೈದು ಸಾವಿರ ರೂಪಾಯಿ ಹಣ ಚಂದ ಮಾಡ್ರ ಕಮಿಟಿ ಅವರು, ತಪ್ಪ ಯಾಕ ಹಾಕಾವು? ಇಪ್ಪತ್ತು ವರ್ಷ ಐತಿ ಹಾರಿಕೆ ಮಾಡ್ಲಾಕತ್ತೀರಿ.
ತಪ್ಪ ಯಾಕೆ?
ಹೌದು, ರೊಕ್ಕ ಕೊಟ್ರಿ ಇಲ್ಲಿ ಅವ್ರಿಗೆ, ಮತ್ತ ರೊಕ್ಕ ಕೊಟ್ಟಾರ ಅಂದ್ರೆ ತಪ್ಪ ಯಾಕ ಹಾಕಾವ್ರಿ ಗುರುಗಳ? ಏ ಸರಿ ಆತ ಮಾತಾತ. ಯಾ ಹೌದು,
ಬರಬರಿ ಕರೆಕ್ಟ್ ಅದ. ಅಗಲೇ ಹುಗ್ಗಿ ಉಣ್ಣಕತ್ತಿದ್ದಿ ಇಲ್ಲೇ ಸಡ್ನ್ಯಾಗ, ಹೌದಿಲ್ಲ?
ಹಾ ಪತ್ರ ಸೆಟ್ನಾಗ್ರಿ. ಹೌದು ಹೌದು,
ನೋಡು, ಅಗಲು ತೆಳಗಿತ್ತು, ಕೈ ನಿಂದದ,
ಹಾ ಇತ್ರಲ್ಯ. ಹಾ ಕೈ ನಂದೇ ಅದ್ರಿ.
ಕೈ ನಿಂದೇದಿಲ್ಲ.
ಹೌದು,
ತುತ್ತು ಹುಗ್ಗಿ ತಗೊಂಡ್ ಹಿಂಗ ಬಾಯಾಗ ಇಟ್ಕೊಳಕತ್ತಿದ್ದಿ,
ಏ ಬಾಯಾಗ ಆಗದಿ ಹಿಂಗ ಹೊಗ್ಗಿ ತೊಗೊಂಡ್ ಹಿಂಗ ಸುರ್ಲಾಗತ್ತಿದ್ನಿ.
ಹಾ ಸುರ್ಕೊಳಕತ್ತಿದ್ದಿ, ಹೌದಿಲ್ಲ?
ಹೌದು ಹೌದು,
ಆ ಸುರ್ಕೊಳ್ಳಂತ ಸಂದರ್ಭ ಸ್ವಲ್ಪ ಪ್ಯಾಂಟಿನ ಮೇಲೆ ಬಿತ್ತದು
ಹಾ ತುಸು ಪ್ಯಾಂಟಿನ ಮ್ಯಾಗ ಬಿತ್ರಿ ಅನ್ನದಗಲ ಹೋಗಿ.
ಹುಗ್ಗಿ. ಯಾಕೆ ಬಿತ್ತು?
ಯಾಕೆ ಬಿತ್ರಿ ಗುರುಗಳ?
ಅದೇ ಎಲ್ಲ ಕೈ ಆಗದಿ ಬೇಕಾದಂಗ ಹಿಡ್ದೆ ಹುಗ್ಗಿ.
ಹಾ ಹಾ ಹಾ
ಹಾ, ಸುರ್ಕೊಳಕತ್ ನಿನ್ನ ಕೈ ಅದ, ಅಗಲು ನಿಂದ ಅದ.
ಹಾ
ಸುರ್ಕೊಳಕತ್ತಿದ್ದು ಹುಗ್ಗಿ ಆಗತ್ತೆ, ಸೋರ್ ತೆಳಗೆ ಬಿತ್ತದು,
ಏ ಕೈ ಜಾರಿ ಬಿತ್ರಿ ಗುರುಗಳದು.
ಕೈ ಜಾರಿ ಬಿತ್ತ.
ಹೌದು.
ಅದಕ್ಕೆ ಇವತ್ತು ದಿವಸನಿಂದ ಕೈ ಹಂಗ ಜಾರಿ ಬಿದ್ದ ನೋಡು.
ಹೌದು.
ಈ ಸೃಷ್ಟಿ ಮೇಲೆ ನಡೆಯುವಂತ ಮನುಷ್ಯ ಎಡುವುದು ಸಹಜ ಅದ.
ಸರ, ನಿಮ್ದು ಹೆಂಗ್ ಕೈ ಜಾರ್ತರ್ಲ?
ಹಾ ಹಾ
ಕಮಿಟಿ ಅಣ್ಣಗಳು ನನಗೊಂದ್ ಮಾತು ಹೇಳ್ಯಾರಿ.
ಏನಂತ?
ಅಲ್ಲಿ ಪತ್ರ ಸೇಟ್ನಾಗ ಯಾರು ಹೇಳಿದ್ರು ಗೊತ್ತೇನ್ರಿ?
ಹಾ
ನಿಮ್ದು ಹೆಂಗ್ ಇಲ್ಲಿ ಕೈ ಜಾರ್ತದ ನೋಡು, ಹೊತ್ತು ಮುರುಗತ್ಲ ರೊಕ್ಕ ಕೊಡು ಮುಂದೆ ಪೂರಾ ಜಾರ್ತದ ಅಂತ ಹೇಳ್ಯಾರ ಅವ್ರು. ಇದಕ್ಕೆ ಏನತ್ತೀರಿ?
ರೊಕ್ಕ ಕೊಡು ಮುಂದ
ಅರ್ಧ ಕಟ್ ಮಾಡಿ ಕೊಡ್ರಿ ಅವ್ರಿಗೆ. ಯಾಕ್ರಿ ಹುಡುಗಾಡಿ ತೆಗದ್ರಿ ಕನ್ನಡ ಗ್ರಾಮದಾಗ?
ಆಯ್ತು, ನಾವು ರೊಕ್ಕ ಕಟ್ ಮಾಡಿ ಕೊಟ್ರೆ ತಗೋತೇವಿ.
ಏ ತೋತಿರಿ ಅರ್ಧ.
ಹಾ, ಇಲ್ಲಿಂದ ಸಂಜೆ ಕಳಿಸಿ ಹೋಗಾಗ ಹೋಗಿ ನೀನು ಬಿಜಾಪುರ ಬಸ್ ಸ್ಟ್ಯಾಂಡ್ ಇಳಿಸ್ತೇವಿ.
ಏ ಬಿಜಾಪುರ ಇಲ್ರಿ, ಹಾರ್ತಿ ಬಸ್ ಸ್ಟ್ಯಾಂಡ್ದಾಗ.
ಹಾ, ಹೊರ್ತಿ ಬಸ್ ಸ್ಟ್ಯಾಂಡ್ ಇಳಿಸ್ತೇವಿ.
ಹೌದು.
ನೀ ಅಲ್ಲಿಂದ ಸೀದಾ ಹಂಗ ಹೋಗ್ಬೇಕು ನೋಡ್ರಿ, ರೊಕ್ಕ ಇರ್ಲಾರ.
ಸರ, ನಾವೆಲ್ಲ ರೊಕ್ಕ ಒಯ್ದು ಕರಿಯಾರಿ ಗುರುಗಳ.
ಹಾ ಹಾ
ಹೋಗೋದ್ ನಮ್ ಹೆಂಡ್ರು ಹಾದೇ ಬೆಲೂನ್ ತಗೊಂಡ್ ನಿಂದಿರ್ತಾರ. ನಿನ್ನೆ ಹೇಳ್ತೇವತ್ತಮ್ಮ ಬಾಳ್ತನಕ್ ಹೋಗ್ಯಾಳ, ಬಾಳ್ತನಕ್ ಹೋಗಿದ್ರ ಪಗಾರ ಒಯ್ಲಿಕ್ ನಡೀತದ.
ಅದಕ್ಕೆ ಮನುಷ್ಯನ್ ಹೆಂಗದಪ್ಪ ಅಂತಾರ, ಇಲ್ಲಿ ಬಂದೇವಪ್ಪ ಅಂತಾರ, ಎಲಿವಿಲ್ಲ ನಾಲಿಗೆ ಇಡುವುದು ಸಹಜ ಅದ, ಹೌದಲ್ಲ?
ಹೇಗಾದ್ರಿ? ಹಾ. ಹೌದಪ್ಪ, ಹೌದು.
ಅದಕ್ಕೆ ಇವತ್ತು ದಿವಸ ನಾವು ಮಾಡಿರ್ತಕ್ಕಂಥ ತಪ್ಪುಗಳನ್ನ ಇಲ್ಲೆಲ್ಲ ಕೂಡಿರ್ತಕ್ಕಂಥ ಗುರುಹಿರಿಯರು ಯಾವ ಪ್ರಕಾರವಾಗಿ ತಪ್ಪುಗಳನ್ನ ಸ್ವೀಕಾರ ಮಾಡಪ್ಪ ಅಂತೇಳಿ ಕೇಳಿದ್ರ, ಒಂದು ಸಣ್ಣ ಮಗು ತನ್ನ ತಾಯಿಯ ತೊಡೆ ಮೇಲೆ ಮಲಮೂತ್ರ ವಿಸರ್ಜನೆ ಮಾಡಿದ ಕಾಲಕ್ಕ ಆ ತಾಯಿ ಮಲಮೂತ್ರ ನಂತರ ಬದಿ ಒತ್ತಿ ಮರಳಿ ತನ್ನ ಮಗನ ಯಾವ ಪ್ರಕಾರವಾಗಿ ಎತ್ತಿ ಆಡಿಸ್ತಾಳ ನೋಡು, ಅದೇ ಪ್ರಕಾರವಾಗಿ ಇವತ್ತಿನ ದಿವಸ ನಾವು ಮಾಡಿರ್ತಕ್ಕಂಥ ತಪ್ಪುಗಳನ್ನ ಬಿಟ್ಟು ಸತ್ಯನುವಂತನ ಸ್ವೀಕಾರ ಮಾಡ್ತಾ ತಿಳ್ಕೊಂಡ ಈ ಎಲ್ಲ ಈ ಮೈಕ್ ನಿಮ್ಮೆಲ್ಲ ಪಾದ ತಿಳ್ಕೊಂಡ ದೈವಕ್ಕೆ ನಿಮ್ಮ ಕೈ ಮುಗಿದು ಕೇಳ್ಕೊತಾ ಇದ್ದೇನೆ.
ಹೌದು. ಹೆಂಗ್ರಿ ಗುರುಗಳ? ಹೌದು. ಹೌದು. ಬಿಟ್ಟು. ಹಾ, ದೈವದವ್ರಿಗೆ. ಹೌದಪ್ಪ, ಹೌದು. ಹೌದಪ್ಪ, ಹೌದು. ಆಗ್ಲಪ್ಪ, ಆಗ್ಲಿ.
ಅದಕ್ಕ ಇವತ್ತಿನ ದಿವಸ ಈ ಕಾಶಿಲಿಂಗೇಶ್ವರನ ಜಾತ್ರೆ ಮಾಡಿ ಇವತ್ತಿನ ದಿವಸ Dollina pada ಹಚ್ಚಾರ ಬೀರು ಅವರು.
ಹಾ. ಮಾಡಿ. ಹೌದಪ್ಪ, ಹೌದು. Dollina pada ಹೆಂಗ ಹಚ್ಚಾರತ್ರಿ ಗುರುಗಳ?
ಬಹಳ ಖರ್ಚು ಮಾಡಿ ಈ Dollina pada ಹಚ್ಚಾರವ್ರು.
ಹೌದಪ್ಪ, ಹೌದು.
ಈ Dollina ಪದನ ಯಾಕೆ ಕೇಳಬೇಕಾಗಿದೆ, ಯಾಕೆ ಹಾಡಬೇಕಾಗಿದೆ, ಎದರಿಗೋಸ್ಕರವಾಗಿ ಇದನ್ನ ಹಚ್ಚಬೇಕಾಗ್ಯದ.
Dollina ಪದನೇ ಯಾಕೆ ಹಚ್ಬೇಕಾಗ್ಯದ? ಎದುರಿಗೋಸ್ಕರ ಹಚ್ಬೇಕಾಗ್ಯದ.
Dollina pada ಒಂದ ಅಲ್ಲ, Dollina pada ಆಗಲಿ, ಪುರಾಣ ಆಗಲಿ, ಪ್ರವಚನ ಆಗಲಿ, ಕೀರ್ತನ ಆಗಲಿ, ಭಜನೆ ಆಗಲಿ,
ಹೌದು, ಇವೆಲ್ಲ ರೊಕ್ಕ ಹೆಚ್ಚಾಗಿ ಹಚ್ಚಾರತ್ತಿನ.
Dollina pada
Dollina pada, ಭಜನಾ, ಕೀರ್ತನ ರೊಕ್ಕ ಹೆಚ್ಚಾಗಿ ಹಚ್ತಾರು.
ರೊಕ್ಕ ಹೆಚ್ಚಾರಿ ಬ್ಯಾರೆ ಕೆಲಸ ಮಾಡ್ತಾರ ಅವರು.
ಹೌದು.
ಈ Dollina pada, ಪುರಾಣ, ಪ್ರವಚನ, ಕೀರ್ತನ, ಭಜನ ಇವುಗಳನ್ನೆಲ್ಲ ಯಾಕೆ ಕೇಳಬೇಕಾಗಿದೆ, ಯಾಕೆ ಹಾಡಬೇಕಾಗ್ಯದಪ್ಪ ಅಂತಾರ, ಎಂಬತ್ತು ಮೂರು ಲಕ್ಷದ ತೊಂಬತ್ತು ಒಂಬತ್ತು ಸಾವಿರದ
ಹೌದು. ಯಾಕ್ರಿ ಗುರುಗಳ? ಹಾ, ತೊಂಬತ್ತೊಂಬತ್ತು ಯವನಿಗಳನ್ನು ತಿರುಗಿ.
ಜೀವರಾಶಿಗಳನ್ನ ತಿರುಗಿ ಕೊನೆಯದಾಗಿರ್ತಕ್ಕಂಥ ರೇವಣ ಜನ್ಮಕ್ಕೆ ನಾವು ನೀವು ಒಂದೇ ಒಂದು ಬಳಕ
ಹೌದು. ಏನ್ ಮಾಡ್ಬೇಕ್ರಿ ಗುರುಗಳ?
ತಿಳಿದು ಕೂಡ ತಿಲ್ಲಾರ್ದೆ ಎಷ್ಟೋ ತಪ್ಪುಗಳನ್ನ
ಹಾ, ಈ ಮಾಯಾ ಪ್ರಪಂಚದೊಳಗ ಬಿದ್ದು ಮಾಡಿ ಬಿಟ್ಟಿವಿ.
ನಾವು ನೀವೆಲ್ಲರೂ ಕುಡ್ಕೊಂಡು ಮಾಡಿಬಿಟ್ಟೇವಿ.
ಹೌದು.
ಆ ಮಾಡಿರುವಂತ ಕರ್ಮದ ಗಂಡ ನಾಶ ಹೋಗಕೈತ.
ಹಾ, ಯಾರು ಮಾಡ್ಬೇಕ್ರಿ ಗುರುಗಳ?
ಅಮೋಷದ ಮುತ್ಯ, ರೇವಣ ಸಿದ್ಧ, ಬೀರದವರ, ಮಲ್ಕಾರ ಸಿದ್ಧ, ಮಾಧುಲಿಂಗ,
ಹೌದಪ್ಪ, ಹೌದು. ಮನ್ಯ ಮಾಳಿಂಗರಾಯ.
ಕಾಶಿಲಿಂಗ, ಶರಣರು, ಸಂತರು, ಮಾಂತರು
ಹೌದಪ್ಪ, ಹೌದು. ಹಾ, ಮಾಡಿರ್ತಕ್ಕಂತ.
ಲೀಲೆಗಳನ್ನ ಭಕ್ತಿಯಿಂದ ಹಾಡುವುದಾಗ್ಲಿ,
ಹಾ, ಭಕ್ತಿದಿಂದ ಕೇಳೋದೇ ಆಗಲಿ,
ಹಾಡುವಂತ ನಿಷ್ಠೆಯಿಂದ ಕೂತಿ ಕೇಳೋದಾಗ್ಲಿ ಮಾಡಿದ್ರ ಮಾಡಿರ್ತಕ್ಕಂಥ ಒಂದು ಕರ್ಮದ ಗಂಟು ಕಳ್ಕೊಂಡು ಇವತ್ತಿನ ದಿವಸ ಕರ್ಮದ ಗಂಟು ನಾಶ ಹೋಗತ್ತೇಳಿ ಜ್ಞಾನಿ ಇದ್ದವ ಕೈ ಎತ್ತೇಳನ.
ಏನಾಕವ್ರಿ ಗುರುಗಳ? ಹೌದಪ್ಪ ಹೌದು. ಹಾ,
ಅಂತ ಜ್ಞಾನಿ ಮಾತಿನ ಮೇಲೆ ವಿಶ್ವಾಸವನ್ನ ಕೊಟ್ಟ ಇಲ್ಲೆಲ್ಲ ನಾವು ಎದಕ್ಕೂ ಕುಡಿಯೋಪ್ಪ ಅಂತಾರ.
ಕೊಟ್ಟು ಹಾ,
ಮಾಡಿರ್ತಕ್ಕಂಥ ಒಂದು ಕರ್ಮದ ಗಂಡ ಕಳ್ಕೊಂಡು ಸ್ವಚ್ಛಾಗಿ
ಹೌದಪ್ಪ ಹೌದು, ಪುನೀತರಾಗಬೇಕಂತೇಳಿ ಕುಡಿಯವು. ಇಲ್ಲೇನು ಮಜಾಕೇನು ಕುಡಿಲ್ಲ.
ಮಜಾ ಕೊಡಿಲ್ಲ.
ಹೌದು.
ಅದಕ್ಕೆ ಇವತ್ತು ನಿಮಿಷ ಬಹಳ ಮಾತಾಡುವಂತ ವ್ಯವಹಾರ ಇಲ್ಲ.
ಹೌದಪ್ಪ ಹೌದು.
ಸುಪ್ರಸಿದ್ಧ ಕಲಾ ಸಂಘದವರು ಜಮಖಂಡಿ ತಾಲೂಕಿನ
ಹಾ, ಸುಕ್ಷೇತ್ರ ಮುತ್ತುಳ ಗ್ರಾಮದ.
ಯಾವ ಕಾಶಿಲಿಂಗೇಶ್ವರ ಡೊಳ್ಳಿನ ಕಲಾ ಸಂಘದವರು
ಹೌದಪ್ಪ ಹೌದು. ನಮ್ಮ ಅಕ್ಕ ಬಂದಾಳ.
ಈಗಾಗಲೇ ಬಂದು ದಿಮ್ ಹೊಡೆದಾರ ಅವರು.
ಏ ಹೊಡೆದಾರ್ರಿ.
ಆ ಮ್ಯಾಲದಾಗ ಸುಪ್ರಸಿದ್ಧ
ಹಾ, ಜಾನಪದ ಕಲಾವಿದರು ಮೇಲಾಗಿ.
ಈ ಹಾಡಿಕೆ ಕಲಾವಂತರ ಅಲ್ಲನ್ರಿ,
ಇಲ್ಲ ಹಾಡ್ಕಿ ಅದು ಹೇಳ್ಬೇಕಲ್ಲ ಅದೇನ್ರಿ ನೀವು ಹಿಂಗ್ ಮಾಡಿದ್ರಿ.
ಜಾ ಜಾನಪದ ಕಲಾವಂತರ ಅನ್ನಂದನು.
ಹೌದು, ಮೊದಲು ಜಾನಪದ ಕಲಾವಿದರು, ನಂತರ ಹಾಡ್ಕಿ ಕಲಾವಿದರು, ಸಾಹಿತ್ಯಗಾರರು, ಪುರಾಣ ಪಂಡಿತರು.
ಹಾ,
ಜಳ ಹೊಡಿತಾರ, ಡೊಳ್ ಹೊಡಿತಾರ, ಡಗ್ಗ ಹೊಡಿತಾರ, ನಿಂತು ಮಾತಾಡ್ತಾರ, ಕೂತು ಮಾತಾಡ್ತಾರ, ಎಲ್ಲಾ ಮಾಡ್ತಾರ ಅವರು. ಹಾಡ್ ಹಾಡ್ತಾರ.
ಏನ್ ಅಡ್ಡಿ ಇಲ್ಲ. ಅಂತ ಕಲಾವಂತರು ಇವತ್ತು ನಿಮಿಷ ನಮ್ಮ ಬಾಜು ಬಂದಾರ,
ನಮ್ಮ ಬಾಜು ಬಂದಾರ ಅಂದ್ರೆ ನಮ್ದು ಪೂರ್ವ ಜನ್ಮದ ಪುಣ್ಯನೇ.
ಹೌದಿಲ್ಲ?
ಹೌದು.
ಅಂತವ್ರ ಬಾಯಲ್ಲಿ ಒಂದ್ ಸ್ವಲ್ಪ ನಮಗ
ಏನಾದರೂ ಹಿತ ನುಡಿಗಳನ್ನ ಈ ಕಿವಿಲೇ ಕೇಳಿದೆವಪ್ಪ ಅಂದ್ರೆ ಈ ಕಿವಿ ಪಾವನ ಹಾಕದ, ಈ ಕಣ್ಣಿನ ನೋಡಿದೆ ಅಂದ್ರೆ ಈ ಕಣ್ಣು ಪಾವನ ಹಾಕವು.
ನೋಡಲ್ಲ, ಅಲ್ಲೇ ಕೂತಾರ ನೋಡು,
ಹೌದು ಹೌದು.
ಹೌದಲ್ಲ? ಹಾ, ಅದಕ್ಕೆ ಇವತ್ತು ನಿಮಿಷ ನೀವೆಲ್ಲಾರು ಕೂಡ್ಕೊಂಡ ನಮ್ಮ ಸರಜೋಡಿ ಕಲಾ ಸಂಘದವ್ರಿಗೆ
ಹಾ, ಏನ್ರಿ ಕೇಳೋರಂದ್ರೆ ಏನು?
ಏನಾದ್ರೂ ವಿಷಯ ಚರ್ಚೆ ಮಾಡಪ್ಪ ಅಂತಾರ,
ಹಾ, ವಿಷಯ ಚರ್ಚೆ ಮಾಡ್ರಿ, ಪ್ರಶ್ನೆ ಮಾಡ್ರಿ ಅಂತ ಜೋರ್ಸಿ ಟಾಳಿ ಕೊಟ್ರಿ ಅಂದ್ರೆ ಒಟ್ಟ ಬಿಡುದು ಬ್ಯಾರೆ ಅವತ್ತ.
ಚರ್ಚೆ ಮಾಡಕ್ ಬರ್ತದ. ನೀ ನೀವೆಲ್ಲರೂ ಸುಮ್ಮ ಕೂತ್ರಪ್ಪ ಅಂತಾರ, ಸುಮ್ಮ ನಾವು ಹಾಡ್ಕೊತ ಹೋಗ್ಬಿಡ್ತೀವಿ.
ಹೌದು, ಟಾಳಿ ಹೊಡ್ರಿ. ಹೌದು, ಆ ಕಡೆ ಆ ದಂಡ್ಯಾಗ ನಮ್ಮ ಅಪ್ಪಗಳು ಗಪ್ ಕೂತಾರ ಖರೆ, ನಮ್ಮ ಅವ್ವಗಳು ಗಪ್ ಕುಂದ್ರಲ್ರಿ ಗುರುಗಳ.
ಯಾಕಪ್ಪ?
ಯಾರು ಅವ್ರು ಯಾರು ಮಾತಾಡ್ತಾರ ನಿಮ್ಗೆ ಗೊತ್ತಿಲ್ರಿ?
ಹಾ,
ಅಯ್ಯ ಮನವ ಮತ್ತ ನಿನ್ ಗಂಡ ಕುಡಿತಾನ ಬಿಡ್ತಾನ,
ಅದಕ್ಕ
ಎಟ್ಟ ಗದ್ಲ ಮಾಡ್ತಾರಂತೇಳಿ ಒಂದ್ ಮನಿ ಬಿಟ್ಟು ಒಂದ್ ಮನ್ಯಾಗ ತುರ್ಕಿರ್ತಾರ ಅಂದ್ರೆ ಇಲ್ಲಿ ಗದ್ಲೆ ಏನ್?
ಏರ್ರಿ ಏರ್ರಿ, ಹಂಗೆ ಮಾತಾಡಕ್ ಹೋಗ್ಬೇಡ. ಇವತ್ತು ದಿವಸ ಚರ್ಚೆ ಮಾಡೋಣ್ರಿ ರೀ. ಹಾ, ನಮ್ಮ ಸರಜೋಡಿ ಕಲಾ ಸಂಘಕ್ಕೆ ಒಂದು ಸಿದ್ಧಾಟಿಗೆ ಒಳಗೆ ಒಂದು ಮಾತು ಕೇಳೋನು.
ಹಾ, ಏನ್ ಕೇಳಾರದ್ರಿ ಪ್ರಶ್ನೆ ರೂಪದೊಳಗ?
ಇದು ಸಿದ್ಧಾಟಿಗೆ ಒಳಗೆ ಯಾಕೆ ಕೇಳಬೇಕಾಗ್ಯದ?
ಹಾ, ಯಾಕೆ ಕೇಳ್ಬೇಕಾಗ್ಯದಪ್ಪ ಅಂದ್ರ?
ಹಾಲು ಮತ್ತ ಒಡ್ಡೋಲಿ ಶಿವಸ್ಥಾನ ಸತ್ಯ ಸಂಘವನ್ನ ಈ ಜಗತ್ತಿನೊಳಗೆ ನಾವು ಮೆರ್ಸಾಕತ್ತೇವಪ್ಪ ಅಂತಾರ.
ಹೌದಪ್ಪ ಹೌದು ಹೌದು.
ಸಿದ್ಧಾಟಿಗೆ ಒಳಗೆ ಒಂದು ಮಾತೇನದಪ್ಪ ಅಂತಾರ,
ಏನಂದ್ರಿ ಗುರುಗಳ?
ನಗರಿ ಪಟ್ಟಣದ ಅರಸ
ಹಾ, ನಗರಿ ಪಟ್ಟಣ ನಾರಾಯಣಗೌಡ.
ಬೀರ್ದೇವ್ರ ಕಾಸ ಸ್ವಾದರ ಮಾವ ಸೂರಾಮದೇವಿ ಅಣ್ಣ.
ಹಾ, ಖಾಸ ಸೋದರ ಮಾವ ಬೀರದೇವ್ರದು
ಅವ ಯಾರು? ನಗರಿ ಪಟ್ಟಣದ ಅರಸ ಕಳವಿ ನಾರಾಯಣಗೌಡ.
ನಾರಾಯಣಗೌಡ. ಹಾ, ಕಳವಿ ನಾರಾಯಣಗೌಡ.
ಆ ಕಳವಿ ನಾರಾಯಣಗೌಡನ ಬಗ್ಗೆ ಒಂದು ಪ್ರಶ್ನೆ ಏನಪ್ಪಾ ಅಂತಂದ್ರ,
ಏನ್ರಿ ಸರ?
ಆ ನಾರಾಯಣಗೌಡಗ
ಹಾ ನಾರಾಯಣ ಗೌಡಗ
ನಗರಿ ಪಟ್ಟಣದ ಅರಸಿದ್ದ ಅರಸಂದ್ರು
ಹಾ ನಗರಿ ಪಟ್ಟಣದ ಅರಸಿದ್ದ ಅರಸಂದ್ರು.
ಅರಸಂದ್ರು.
ಹೌದು.
ಇನ್ನು ಕಳವಿ ನಾರಾಯಣಗೌಡ ಅಂತೇಳಿ ಕರೆದ್ರು ಅವಂಗ
ಹಾ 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 ಕಳವಿ ನಾರಾಯಣಗೌಡ ಅಂತೇಳಿ ಕರೆದ್ರು.
ಕರೆದ್ರು.
ಹೌದು.
ನಾರಾಯಣಗೌಡ ಕಳವಿ ನಾರಾಯಣಗೌಡ ಅಂತೇಳಿ ಯಾಕೆ ಕರೆದ್ರು?
ಹಾ ಎಲ್ಲಿ ಅದ ನೋಡು ಹುಡುಗ ಡೂಪ್ಲಿಕೇಟ್ ಅವ.
ಮತ್ತ ಅಡ್ಡ ಹೆಸರು ಅಂದಿರಿ ಯಾವ್ದನ?
ಹಾ ಅಡ್ಡಾಸರ ಅಲ್ಲದು.
ಆ ನಾರಾಯಣಗೌಡನ ಅಡ್ಡ ಹೆಸರು ಕಳವಿ ಹತ್ತಿದ್ದ ಅಂದ್ರೆ ಏನ್ ಮಾಡೋದು?
ಹೌದು, ಗೂಗಲ್ದಾಗ ಹೊಡೆದ್ ನೋಡ್ರಿ ಕಳವಿ ಅನ್ನೋದು ಏನ್ ಅರ್ಥ ಐತಿ. ಆದ್ರ ನಾರಾಯಣಗೌಡಗೆ ಯಾಕಂದ್ರು?
ಕಳವಿ ಅಂತೇಳಿ ನಾರಾಯಣಗೌಡ ಯಾಕಂದ್ರ ಅನ್ನಂಥದ್ದು ಇದೊಂದು ಸಣ್ಣದ ನಮ್ಮದೊಂದು ಪ್ರಶ್ನೆ ಅದ.
ಹೌದು.
ಈ ಪ್ರಶ್ನೆ ಮುಂದಿನ ಸಂಧಿಗೆ ನಮ್ಮ ಸರ್ ಬಿಡಿಸ್ಕೊಡ್ತಾರ ಅನ್ನಂತ ಒಂದು ಭರವಸೆ ಅದ.
ಸೋರು ಹೌದು.
ಇನ್ನು ಎರಡು ವಿಷಯ ಏನಪ್ಪಾ ಅಂತಂದ್ರ,
ಏನ್ರಿಪ್ಪ ಎರಡು ವಿಷಯ?
ಈ ಜಗತ್ತದೊಳಗೆ
ಹಾ ಈ ಜಗತ್ತದೊಳಗ
ಹಡದಿರ್ತಕ್ಕಂತ ತಾಯಿ ಶ್ರೇಷ್ಠ
ಏನ ಮಾಡ್ಕೊಂಡಿರ್ತಕ್ಕಂತ ಹೆಂಡತಿ ಶ್ರೇಷ್ಠ
ಅನ್ನಂತ ಎರಡು ವಿಷಯ ಅದಾವು.
ಹೌದು.
ಈ ಎರಡು ವಿಷಯದೊಳಗೆ ನಮ್ಮ ಸರಜೋಡಿ ಕಲಾ ಸಂಘರು ಯಾವ ವಿಷಯ ಹಿಡ್ಕೊಂಡು ನಮಗ್ ಬಿಡ್ತಾರಲ್ಲ,
ಹಾ ಯಾಟೋ ಹಿಡ್ಕೊಂಡ್ರ ಅಂದ್ರೆ ನೀವ್ ಏನ್ ಹಿಡ್ಕೋತೀರಿ ಗುರುಗಳ?
ಎರಡು ಹಿಡ್ಕೊಂಡ್ರ ಅಂದ್ರೆ ನಾನು ನಿನ್ನ ಹಿಡ್ಕೋತೀನಿ.
ನೀವು ನಾನ್ ಹಿಡ್ಕೊಂಡ್ರಿ ಅಂದ್ರೆ ನಾ ಮೈಕ್ ಹಿಡ್ಕೋತೀನಿ.
ಅದಕ್ಕೆ ಬಹಳ ಮಾತಾಡೋದ ಒಂದ್ ಚಾಲ್ ಹಾಡಿ
ನಾ ಮೈಕ್ ಹಿಡ್ಕೊಂಡ್ರೆ ಇವ ಡಗ್ಗ ಹಿಡ್ಕೋತಲ್ಲ.
ಆಯ್ತು, ಬರೋಬರಿ ಆಯ್ತು. ಈ ಚಾಲ್ ಹಾಡಿ ಕಲಾ ಸಂಘರು ಪಾಳೆ ಹೊಕ್ಕ ದೈವಲದ ಶಾಂತತೆಯಿಂದ ಆಲಿಸ್ಬೇಕಾಗಿ ವಿನಂತಿ.
ಹೌದು, ಬಾಯಪ್ಪ ಮುಂದೆ ಬಾ.